ಇದನ್ನೆಲ್ಲ ನೋಡಿದಾಗ ಕೆಲವರು ಹೇಳ್ತಾರೆ ದೆವ್ವಗಳಿದಾವೆ, ಕೆಲವರು ಹೇಳ್ತಾರೆ ದೆವ್ವಗಳಿಲ್ಲ, ಅದೆಲ್ಲ ಕಲ್ಪನೆ, ಭಾವನೆ. ನಿಮ್ಮ ಪ್ರಕಾರ ಯಾವ ಥರ ಅಂದರೆ ಮೋಕ್ಷ ಅನ್ನೋದು ಸಿಗುತ್ತಾ ಅಥವಾ ಬೇರೆ ಥರದ ಒಂದು ಇದು ಇದೆಯಾ? ಯಾವ ಥರ ನಿಮ್ಮ ಪ್ರಕಾರ ಯಾವ ಥರ ಇದೆ?
ಇದು ಇದೆ ಸರ್, ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾನು ಕಣ್ಣಾರೆ ನೋಡಿದ್ದುಂಟು,
ಕಣ್ಣಾರೆ ಕಂಡಿದ್ದೀರಿ?
ಮತ್ತು ಎಲ್ಲದರಲ್ಲಿಯೂ ವಿಶ್ವಾಸ ಮುಖ್ಯ. ಈಗ ದೇವರನ್ನು ನೋಡಿದವರಿಲ್ಲ, ಎಲ್ಲರೂ ಕೈ ಮುಗಿತಾರೆ, ದೇವರಿದ್ದಾರೆ ಅಂತೇಳಿ ಒಂದು ನಂಬಿಕೆ ವಿಶ್ವಾಸ ಅಷ್ಟೇ.
ಹ್ಮ್
ಅದೇ ಥರ ಈಗ ಪೀಡೆ ಪಿಶಾಚಿ ಅಂತ ಹೇಳುವಂಥದ್ದು ಅಲ್ಲಿಯೇ ನಿಂತುಕೊಂಡಿರುವಂಥದ್ದಲ್ಲ. ಆಕಸ್ಮಿಕವಾಗಿ ಈ ಪೀಡೆ ಪಿಶಾಚಿಗಳು ರೋಡು ಮಧ್ಯೆ ಆಗಲಿ ಸೈಡ್ ಆಗಲಿ ಹೋಗುವಂಥ ಸಂದರ್ಭದಲ್ಲಿ ನೀವು ಆ ಟೈಮಿಗೆ ಹೋದರೆ ಮಾತ್ರ ಕಾಣ್ತದಲ್ಲದೆ, ಇಲ್ಲಾದರೆ ಅಲ್ಲೇ ಬಂದು ಗುಡಿಸಲು ಕಟ್ಟಿ ನಿಲ್ಲುವಂಥದ್ದಲ್ಲ.
ಹ್ಮ್ ಯಾವುದು
ಸುಮಾರು ಜನ ಹೇಳ್ತಾರೆ, ಯಾಕೆಂತ ಹೇಳಿದ್ರೆ ಕಮಾಂಡ್ ಬಾಕ್ಸಲ್ಲಿ ಅವತ್ತೊಂದು ರುದ್ರಭೂಮಿದು ಕೊಡಿ ಹಾಕಿ ಸುಳ್ಯದ ಹಾಕಿರುವಾಗ ಹೇಳಿದರು, ನಾವು ನೋಡ್ತೀವಿ, ನಾವು ಬರ್ತೀವಿ, ಅಂಥದ್ದು ಇಲ್ಲೇ ಇಲ್ಲ ಅಂತೇಳಿ. ಆ ಥರ ಇರುವುದಂತ ಹೇಳಿದರೆ ನೋಡಲಿಕ್ಕೆ ಬಂದರೆ ಹಾಗೆ ಕಾಣುವಂಥದ್ದಲ್ಲ, ಆಕಸ್ಮಿಕವಾಗಿ ಕಾಣುವಂಥದ್ದು, ಆಕಸ್ಮಿಕವಾಗಿ ಕಾಣುವಂಥದ್ದು.
ಆಕಸ್ಮಿಕವಾಗಿ ಕಾಣೋದು. ನಿಮಗೆ ಯಾವುದಾದ್ರೂ ಕಂಡಿರುವಂಥ, ನೀವೇ ಹೇಳ್ತೀರಿ ನನಗೆ ಕಂಡಿದೆ ಸರ್ ಅಂತ, ನಾನು ಕೇಳಲೇಬೇಕಾಗುತ್ತೆ ಇಮಿಡಿಯೇಟ್ ಕ್ವಶನ್.
ಹೌದು ಹೌದು.
ಯಾವ ಥರ ಒಂದು ಘಟನೆಯನ್ನು ನೆನಪು ಮಾಡ್ಕೊಳ್ಬೋದಾ? ಯಾವ ಥರ ನಿಮಗೆ ಕಂಡಿದೆ ಈ ಹಿಂದೆ?
ನಾನು ಸುಳ್ಯದಲ್ಲಿ ಒಂದು 11 ಗಂಟೆ ಹೊತ್ತಿಗೆ ರಾತ್ರಿ ಫೋನು, ನನ್ನ ಸ್ನೇಹಿತ ಫೋನ್ ಮಾಡ್ತಾರೆ.
ಯಾವಾಗ, ಎಷ್ಟು ವರ್ಷ ಆಯಿತು?
ಒಂದು ಕಳೆದ ವರ್ಷ ಇದೆ ಅಲ್ಲಿ, ಕಳೆದ ವರ್ಷ ಒಂದು ವರ್ಷ ಮುಂದೆ ಒಂದು ಶಶಿಧರ್ ಅಂತ ಹೇಳುವೊಬ್ಬರು ನನಗೆ ನನ್ನ ಆತ್ಮೀಯರು ಫೋನ್ ಮಾಡ್ತಾರೆ, ಒಬ್ಬರಿಗೆ ಇದು ಹಾವು ಕಚ್ಚಿದೆ, ವಿಷ ಹಾವು ಕಚ್ಚಿದೆ ಅಂತೇಳಿ.
ಕಳೆದ ವರ್ಷ. ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಾ ಅಂದರು.
ಹ್ಞೂ
11 ಗಂಟೆ ರಾತ್ರಿ ನಾನು ಹೋದೆ ಸರ್.
ಹ್ಞೂ
ಒಂದು ಲೇಡೀಸ್ ಅವರ ಹಾವು ಕಚ್ಚಿದ್ದು, ಅವರನ್ನು ಕರ್ಕೊಂಡು ಇಮಿಡಿಯೇಟ್ಲಿಯಾಗಿ ಸುಬ್ರಹ್ಮಣ್ಯ ಕಡೆ ಏನಕಲ್ಲಲ್ಲಿ ಆ ಪ್ರದೇಶದಲ್ಲಿ ಅಲ್ಲಿ ಒಂದು ಮದ್ದು ಕೊಡುವವರಿದ್ದಾರೆ ಸರ್, ಅಲ್ಲಿ ಮದ್ದು ಕೊಡುವವರು, ಅಲ್ಲಿಗೆ ಬರಬೇಕು ಅಂತೇಳಿ ನನ್ನನ್ನು ಹೇಳಿದರು.
ಹ್ಞೂ
ನಾನು ಮತ್ತು ಶಶಿಧರ್ ಅವರನ್ನು ಕೂರಿಸಿಕೊಂಡು ಇವರನ್ನು ಹಾವು ಕಚ್ಚಿದ ಮಹಿಳೆಯನ್ನು ಕರ್ಕೊಂಡು ನಾನು ಆ ಕಡೆ ಹೋದೆ. ಅಲ್ಲಿ ಹೋಗುವ ಹೊತ್ತಿಗೆ 1 ಗಂಟೆ ಹೊತ್ತು ರಾತ್ರಿ ಆಯಿತು. ಆವಾಗ ಅಲ್ಲಿ ಮೊಬೈಲ್ ನೆಟ್ವರ್ಕ್ ಸಿಗದ ಕಾರಣಕ್ಕೆ ನಾನು ಸ್ವಲ್ಪ ದೂರಕ್ಕೆ ನಡ್ಕೊಂಡು ನಾನು ಒಬ್ಬನೇ ಆಗಿ ಬಂದೆ. ಬಂದು ನಾನಲ್ಲಿ ಸ್ವಲ್ಪ ನೆಟ್ವರ್ಕ್ ಸಿಗುವಾಗ ಅಲ್ಲಿ ಕೂತ್ಕೊಂಡೆ. ಅಷ್ಟೊತ್ತಲ್ಲಿ 2 ಜನ ನಡ್ಕೊಂಡು ಬಂದರು, ನನ್ನನ್ನು ಕರೆದ್ರು, ಅಣ್ಣ ಅಣ್ಣ ಅಂತೇಳಿ. ನಾನು ಬರ್ತಾರಲ್ಲ ಇದೇ ದಾರಿಯೆಲ್ಲ ಬರ್ಬೋದು ಅಂತ ಅಂದ್ಕೊಂಡೆ. ಮತ್ತೆ ನೋಡ್ತೀನಿ ಯಾರು ಕತ್ಲು, ಮತ್ತು ಸ್ವಲ್ಪ ಒಂದು 300 ಮೀಟ್ರ್ ದೂರ ಇದೆ ಮನೆಗಳೆಲ್ಲ, ಅವರ ಮನೆ ಕೂಡ ಅಷ್ಟೇ ರೇಂಜ್ ಸಿಗಬೇಕಾದ್ರೆ. ನಾನು ಬಂದು ನೋಡುವಂಥ ಸಂದರ್ಭದಲ್ಲಿ ಅವರು ಹತ್ರ ಬರಲಿ ಮತ್ತೆ ಮಾತಾಡ್ಸೋಣ ಅಂತೇಳಿ ಅಲ್ಲೇ ಕೂತ್ಕೊಂಡೆ ಮೊಬೈಲಲ್ಲಿ ನೋಡಿಕೊಂಡು. ಮತ್ತೆ ನೋಡ್ತೀನಿ ಸರ್, ಜನಗಳು ಇಬ್ಬರು ಕೂಡ ಇಲ್ಲ ಸರ್, ವೇಸ್ಟ್, ಇಬ್ಬರು ಮಾಯ.
ಇಬ್ಬರು ಕೂಡ ಮಾಯ.
ಮತ್ತು ಸುಮಾರು ಹೊತ್ತು ವಾಪಸ್ ಅಲ್ಲಿಂದ ಎದ್ದು ನಾನು ತಿರುಗಿ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇರುವಾಗ ನನ್ನ ಸೈಡಿಂದ ಮೇಲ್ಗಡೆ ಒಂದು ರೋಡ್ ಇತ್ತು ಸರ್, ಅದರಲ್ಲಿ ಮಾತಾಡ್ತಾ ಕೇಳ್ತಾ ಇತ್ತು.
ಹ್ಞೂ
ನಾನು ತಕ್ಷಣವೇ ಹೋಗಿ ಅವರ ಇದೇ ಶಶಿಧರ್ ಅಂತ ಹೇಳಿದರು, ಅವರು ಸುಳ್ಯದಲ್ಲಿದ್ದಾರೆ, ಅವರಲ್ಲಿ ಕೇಳ್ಬೋದು. ಅವರನ್ನು ಹೋಗಿ ನಾನು ಆಗಲೇ ಹೇಳಿದೆ, ಈ ಥರ ಆಯಿತು ಇಲ್ಲಿ, ಇಂಥ ಒಂದು ಪರಿಸ್ಥಿತಿ ಇದೆ, ಹೀಗೆ ಹೀಗೆ ವಿಷಯ ಅಂತ ಹೇಳುವಾಗ ಅವ್ರು ಹೇಳಿದರು, ನೀನು ಅದೆಲ್ಲ ಇರ್ಬೋದು, ನೀನು ಅಲ್ಲಿ ಹೋಗಬೇಡ ಅಂತ ಅಂದರು.
ಹ್ಞೂ
ಇದು ಕಣ್ಣಾರೆ ನೋಡಿದ್ದು ರಾತ್ರಿ 1-1:30 ಗಂಟೆಗೆ
ಎಲ್ಲಿ? ನಿಮ್ಮ ಹೊರಗಡೆ ಆಯಿತು.
ಹೊರಗಡೆ.
ನೀವು ಸ್ಮಶಾನದಲ್ಲೇ ಕೆಲವು ಸಮಯ ಗುರು ನೀವೀಗ ಸ್ಮಶಾನದಲ್ಲಿ ಕೆಲವು ಸಮಯ ನಿಂತದನ್ನು ನಾವು ಆಂಬ್ಯುಲೆನ್ಸ್ ಅವರು ನಿಲ್ತಾರೆ, ಶವವನ್ನು ಸುಡುವ ನಂತರ ಅವರು ಅಲ್ಲೇ ಉಳ್ಕೊಳ್ಳುವಂಥದ್ದೆಲ್ಲ ನಡೆಯುತ್ತದೆ.
ಮಶಾನದಲ್ಲಿಯೂ ನೋಡಿದ್ದೀನಿ ಸರ್.
ನೀವೇನಾದರೂ ಅಲ್ಲಿ ಉಳ್ಕೊಂಡಿದ್ದೀರಾ?
ನಾವು ಮಶಾನದಲ್ಲಿ ಹಲವು ಸತಿ ಉಳ್ಕೊಂಡಿದ್ದೇನೆ.
ಹಾಂ, ಆಗ ಈಗ ಕೆಲವರೆಲ್ಲ ಹೇಳ್ತಾರೆ ಸ್ಮಶಾನದಲ್ಲೆಲ್ಲ ಎಂತ ಇಲ್ಲ ಮರೆ, ಸುಮ್ಮನೆ ಅದೆಲ್ಲ ಅಂತ ಹೇಳ್ತಾರೆ.
ಅಲ್ಲೇ ಹೊರಗಡೆ ಇದೆ ಸರ್. ಕೆಲವೊಮ್ಮೆ ಈಗ ತಿಂಗಳಲ್ಲಿ ಯಾವಾಗಾದರೂ ಒಂದು ಸಲ ರಾತ್ರಿ ಇರ್ಬೋದು, ಅಲ್ಲ ಒಂದು ಎರಡು ಸಲ ಇರ್ಬೋದು. ಈ ಅಮಾವಾಸ್ಯೆ ಎಲ್ಲ ದಿವಸ ಬರುತ್ತಲ್ಲ ಸರ್, ಆ ಟೈಮಲ್ಲಿ ಎಲ್ಲ ಜಾಸ್ತಿ ಅಂತ ಜನಗಳು ಹೇಳ್ತಾರೆ.
ಹ್ಞೂ ಹ್ಞೂ ನಿಮ್ಮ ಅನುಭವಕ್ಕೆ ಏನಾದ್ರು ಬಂದಿದೆಯಾ?
ಅನುಭವಕ್ಕೆ ಅಂತ ಹೇಳಿದರೆ, ಒಂದು ಸಲ ನಾನು ಒಂದು ಬಾಡಿಯನ್ನು ಒತ್ತಿಸಿ ಬಂದು ಮತ್ತೊಂದು ಬಾಡಿ ತಗೊಂಡು ಹೋಗ್ಬೇಕಾದ್ರೆ ಒಂದು ಸೌದೆಯಲ್ಲಿ ಒತ್ತಿಸಿದ್ದು, ಮತ್ತೊಂದು ಅಲ್ಲಿ ಚಿಪ್ಪಿಯಲ್ಲಿ ಒತ್ತಿಸುವಂಥ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಲ್ಲಿ ಒತ್ತಿಸುವಂಥ
ಹ್ಞೂ
ಸಂದರ್ಭದಲ್ಲಿ ಅವರು, ನಾನು ಎರಡು ಬಾಡಿ ಒತ್ತಿದ್ದು 1-1.5 ಗಂಟೆ ಆಯಿತು.
ಹ್ಞೂ ಹ್ಞೂ
1 ಗಂಟೆಯ ಸಮಯದಲ್ಲಿ ನಾನು ಗಾಡಿಯನ್ನು, ನಾನು ಮತ್ತು ಗುರುಪ ಮಾತ್ರ ಇದ್ದಿದ್ದು.
ಹ್ಞೂ
ನಾನು ಮತ್ತು ಯಾರ ಬಾಡಿ ಒತ್ತಿಸಿದರೆ ಆಗಂದಾಗ ಇಳಿಸಿಬಿಟ್ಟು ಬರೋದಿಲ್ಲ ಸರ್.
ಓಕೆ.
ನಾವು ಅವರ ಸಂಪ್ರದಾಯದಲ್ಲಿ ಏನು ಬೇಕೋ ಅವ್ರಿಗೆ ಗೊತ್ತಿಲ್ಲದ್ರೆ ನಾನು ಹೇಳಿಕೊಡ್ತೇನೆ, ಅವ್ರಿಗೆ ಗೊತ್ತಿದ್ದರೆ ಅವರೊಟ್ಟಿಗೆ ಸೇರಿ ಕೂಡ ನಾನು ಮಾಡ್ತೇನೆ.
ಹ್ಞೂ ಹ್ಞೂ
ನನಗೆ ಅದು ಮುಂದೆಂದಲೇ ನಾನು ಹಾಗೆ ಬಿಟ್ಟು ಯಾವ ವಿಷಯದಲ್ಲಿ ಆದರೂ ನಾನು ತಗೊಂಡು ಹೋದ ಪೇಷಂಟ್ ಆಗಲಿ, ನಾನು ತಗೊಂಡು ಹೋದ ಬಾಡಿ ಆಗಲಿ ನಾನು ಬಿಟ್ಟು ಬರೋದಿಲ್ಲ.
ಹ್ಞೂ ಓಕೆ.
ಯಾರು ಜನ ಇರಲಿ ಇಲ್ಲದಿರಲಿ, ಅದಕ್ಕೆ ಏನಾದರೂ ಒಂದು ಮುಕ್ತಿ ಕಾಣುವವರೆಗೆ ನಾನು ಬಿಟ್ಟು ಬರೋದಿಲ್ಲ.
ಹ್ಞೂ
ಮತ್ತು ಎಲ್ಲರೂ ಹೋದ ಮೇಲೆ ನಾನು ಮಶಾನದಲ್ಲಿ ನನಗೆ ಬಾಡಿಗೆ ಎಲ್ಲಿಯಾದರೂ ಎಮರ್ಜೆನ್ಸಿ ಆಯಿತು ಅಂತ ಅಲ್ಲದೆ, ಇಲ್ಲದ್ರೆ ನಾನು ಯಾವತ್ತೂ ಅಲ್ಲಿಂದ ಬಿಟ್ಟು ಬಂದವನೆಲ್ಲ ಗುರುವಪ್ಪನ ಹತ್ರ ನೇರ ಕೇಳ್ಬೋದು ಈ ಮಾತು.
ಹ್ಞೂ ಹ್ಞೂ ಹ್ಞೂ
ನಾನು ಎಲ್ಲರೂ ಹೋದ ಮೇಲೆ 1 ಗಂಟೆ ಅಲ್ಲಿ ಕೂತ ಮೇಲೆ, ನಾನು ಎಲ್ಲರೂ ಹೋದ ಮೇಲೆ ಈಗ ನಾವು ನೋಡ್ತೀವಿ ಅಲ್ಲಿ ಜೀವನದ ಒಂದು ಎಷ್ಟು ಅಂತೇಳಿ ನೋಡುವಾಗ ಏನು ಅಂತ ನನಗೆ ನನ್ನ ಜೀವನ ಬೇಡ ಅಂತ ಅನಿಸ್ತಾ ಇದೆ.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ಆಗಿಯೂ ಏನಿದ್ದು ಕೂಡ ಎಂತ ಮಾಡಿಯೂ ಪ್ರಯೋಜನವೂ ಇಲ್ಲ ಅಂತ ಕಾಣುವ ನಮಗೆ ದುಃಖ ಅಂತೆ.
ಹ್ಞೂ ಹ್ಞೂ ಅಲ್ಲ, ನೀವು ಯಾವ ಥರ ಅಲ್ಲಿ ಏನೋ ಹೇಳಿದ್ರಿ, ಕಾಣಿಸಿತ್ತು ಏನೋ ಅಂತೇಳಿ.
ಇಲ್ಲೇ ನೋಡ್ಬೋದು ನಿಮಗೆ ಇದನ್ನೆಲ್ಲ ನೋಡುವಾಗ ಕಾಣಿಸಿತ್ತು ಅಂತ ಹೇಳಿದರೆ ಅವರು ಹೋದರು, ಅವರು ಹೇಳಿದರು ನಾನು ಟೀ ಮಾಡಿ ಕೊಡ್ತೀನಿ ನಿಲ್ಲು ಒಂದು ಇಷ್ಟು.
ಯಾರು, ಗುರುವಪ್ಪ?
ಗುರುವಪ್ಪ ಹೇಳಿದರು ಒಂದು ಕಾಲು ಗಂಟೆ ನಿಲ್ಲು, ನಾನು ಸ್ನಾನ ಮಾಡಿ ಬರ್ತೀನಿ ಅಂದರು.
ಹ್ಞೂ
ಆವಾಗ ನಾನು ಹೇಳಿದೆ ನನ್ನ ಗಾಡಿ ಮುಂದೆ ಇದೆ, ಅವರು ಮಶಾನ ಹತ್ರ ಇದೆ ಅಲ್ಲ, ನಾನು ಮುಂದೆ ಇಡ್ತೀನಿ, ನಾನು ಇವತ್ತು ವಾಶ್ ಮಾಡಿದ್ದಷ್ಟೇ ಅಂತ ಹೇಳಿದರು.
ಹ್ಞೂ
ಆಯಿತು ನೀನು ಗಾಡಿ ಮುಂದೆ ಇಡು, ನಾನು ಆಗ ಟೀ ಇದು ಸ್ನಾನ ಮಾಡಿ ಬರ್ತೀನಿ ಅಂದರು. ನಾನು ಒಬ್ಬನೇ ಬಂದೆ.
ಹ್ಞೂ
1-1.5 ಗಂಟೆ ಆಗ್ಬೋದು ಸರ್.
ಹ್ಞೂ
ಅವತ್ತಿನ ಟೈಮಲ್ಲಿ ದಿವಸದಲ್ಲಿ ನನ್ನ ಗಾಡಿ ಪಕ್ಕದಲ್ಲಿ ಮಶಾನದ ಒಂದು ಇದು ಚಿಪ್ಪಿ ಹೊತ್ತಿಸುವಂಥ ಒಂದು ಬಾಕ್ಸ್ ಇದೆ.
ಹ್ಞೂ
ನಮ್ಮ ಕಡೆಯಲ್ಲಿ ಅಲ್ಲಿ ಜಾಸ್ತಿ ಚಿಪ್ಪಿ ಹೊತ್ತಿಸೋದು, ಸೌದೆ ಮತ್ತು ಚಿಪ್ಪಿಯಲ್ಲಿ ಹೊತ್ತಿಸುವಂಥ ಬಾಕ್ಸ್ ಇದೆ.
ಹ್ಞೂ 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 ಹ್ಞೂ
ಆ ಬಾಕ್ಸನ್ನು ಒಂದು ಅರ್ಧ ಗಂಟೆ ಆಗಿತ್ತು. ಅದರ ಮೇಲೆ ಒಂದು 5 ಜನ ಕೂತ್ಕೊಂಡು ನಾನು ಕಣ್ಣಾರೆ ನೋಡಿದವರು, ನಾನೇ ನೋಡಿದ್ದು.
ಹ್ಞೂ ನೀವೇ ನೋಡಿದ್ದೀರಾ?
ತಕ್ಷಣ ನಾನು ನೋಡುವಾಗ ನನಗೆ ಅನಿಸಿತು, ಏನೋ ಎಲ್ಲ ಹೇಳುದೆಲ್ಲ ಕೇಳಿದೆ, ಈ ಥರ ಇಲ್ಲಿಯೂ ಕೂಡ ಉಂಟಾ ಅಂತ ಅಂದ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಟೈಮಲ್ಲಿ ಅಲ್ಲಿ ನಾನು ನೋಡಿದ್ದು. ಆ ಸಂದರ್ಭದಲ್ಲಿ ಸೀದಾ ತಿರುಗಿ ಬಂದೆ.
ಹ್ಞೂ
ಗಾಡಿ ಡೋರ್ ತೆಗೆಯುವ ಹೊತ್ತಲ್ಲಿ ಫುಲ್ಲು ನೀರು ಬೀಳ್ತಾ ಇದೆ.
ಹ್ಞೂ ಹ್ಮ್ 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 ಹ್ಮ್
ಮಶಾನದಲ್ಲಿ ಟಾಯ್ಲೆಟ್ ಅದು ಇದೆಯಲ್ಲ, ವಾಶ್ರೂಮ್ ಎಲ್ಲ ಇದೆ ಸರ್. ನೀರು ಬೀರುವಂಥ ಸಮಯದಲ್ಲಿ ನಾನು ಇನ್ನು ಯಾರೋ ಬಂದವರು, ಜನ ಬಂದಿದ್ದಾರಲ್ಲ ಬಾಡಿ ಹೊತ್ತಿಸುವವರು, ಅವರು ಬಿಟ್ಟು ಹೋಗಿದ್ದಾರಂತೆ.
ಹ್ಮ್
ಈ ನೀರು ಇಲ್ಲದ ಸಮಯದಲ್ಲಿ ಬೇಸಿಗೆಗಾಲ ಅಂಥ ಸಂದರ್ಭದಲ್ಲಿ ಇಲ್ಲದಾಗೋದು ಬೇಡ ಅಂತೇಳಿ ನಾನು ಬಂದ್ ಮಾಡಲಿಕ್ಕೆ, ಟ್ಯಾಪ್ ಬಂದ್ ಮಾಡಲಿಕ್ಕೆ ನೋಡುವಾಗ ಒಂದು ಹನಿ ನೀರು ಕೂಡ ಬಿದ್ದಿರಲಿಲ್ಲ ಸರ್, ನೀರು.
ಹ್ಮ್ ಹ್ಮ್ ಒಂದು ಹನಿ ನೀರು ಕೂಡ. ಹ್ಮ್
ನಾನು ಅಲ್ಲಿಂದ ಗಾಡಿ ತೆಗೆದು ಗುರಪ್ಪ ಅವ್ರ ಹತ್ರ ಹೇಳಿದೆ, ಈ ಥರ ವಿಷಯ ಉಂಟು ಈ ಥರ ಅಂತ.
ಹ್ಮ್ ಹ್ಮ್
ಅದು ಇರ್ತದೆ, ಅದನ್ನೇನು ಚಿಂತೆ ಮಾಡಲಿಕ್ಕಿಲ್ಲ ಅಂತ ಹೇಳಿದರು.
ಹ್ಮ್
ಆಗ ಇದು ಫಸ್ಟ್
ಅಂದರೆ ಗುರುವಪ್ಪ ಅವರು ಹಿಂದೆ ಹೇಳಿದರು ನಮ್ಮ ಜೊತೆ ಸಂದರ್ಶನದಲ್ಲಿ, ಇದೆ ಆ ಥರದ ಇದೆ ಅಂತ ಹೇಳಿದರು.
ಹಾಂ ಹೌದು ಹೌದು
ಅದಕ್ಕೆ ಒಂದಷ್ಟು ಚಾಲೆಂಜ್ ಎಲ್ಲ ಆಗಿರುವ ವಿಡಿಯೋನ ನೀವು ನೋಡಿರ್ಬೋದು.
ಹೌದು ಅದು ನಾನು
ಈಗ ನೀವು ನಾಳೆ ಕೇಳಿದರೆ ನಿಮಗೂ ಯಾರಾದರೂ ಚಾಲೆಂಜ್ ಮಾಡ್ಬೋದು, ಏನು ಹೇಳ್ತೀರಿ?
ಚಾಲೆಂಜ್ ಮಾಡೋದು ವಿಶ್ವಾಸ ಇಲ್ಲದವರಿಗೆ ಏನು ಚಾಲೆಂಜ್ ಮಾಡಿಯೂ ಪ್ರಯೋಜನ ಇಲ್ಲ ಸರ್. ಅವರು ಇದರ ಬಗ್ಗೆ ಚಾಲೆಂಜ್ ಮಾಡುವಾಗ ದೇವರು ಇಲ್ಲ ಅಂತೇಳಿ ಅವ್ರು ನಂಬಬೇಕು ಸರ್.
ಓಕೆ.
ಇದು ಇಷ್ಟೊಂದು 10, 200, 300, 400 ವರ್ಷಗಳ ಹಿಂದೆ ಈ ಒಂದು ಹಿಂದೂ ಸಂಪ್ರದಾಯದಲ್ಲಿ ಯಾರಾದರೂ ಡೆತ್ ಆದರೆ ಸರ್, ಆ ಬಾಡಿಯನ್ನು ಹೊತ್ತಿಸಿ ಆದ ಮೇಲೆ 10 ದಿನ ಆಗಲಿ, 15 ದಿವಸ ಆಗಲಿ, ಆ ದಿವಸದಲ್ಲಿ 16 ದಿವಸ ಆಗಲಿ ಅವರು ನಮ್ಮ ಕಡೆ ಉಬ್ಬರು ಅಂತ ಹೇಳ್ತಾರೆ, ಉಬ್ಬರು.
ಹ್ಮ್ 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 ಒಬ್ಬರು. ಹಾಂ ಹಾಂ ಹಾಂ.
ಆ ಕಡೆಗೆ ಅಸ್ಥಿಯನ್ನು ತಕೊಂಡು ಹೋಗಿ 3 ಕಡೆಯಿಂದ, ತಲೆಯಿಂದ, ಸೊಂಟೆಯಿಂದ, ಕಾಲು ಸೈಡಿಂದ, 3 ಜಾಗದಿಂದ ತಕೊಂಡು ಒಂದು ಮಣ್ಣಿನ ಮಡಿಕೆಯಲ್ಲಿ ಹಾಕೊಂಡು ಹೋಗ್ತಾರೆ, ಅಸ್ಥಿ ತಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಅದನ್ನು ಅವರ ಕುಟುಂಬದವರನ್ನು ಕರ್ಕೊಂಡು ಅಲ್ಲಿ ಬಿಡ್ಲಿಕ್ಕೆ ಹೋಗ್ತಾರೆ, ಇವರಿಗೆ ಮುಕ್ತಿ ಸಿಗಬೇಕು ಅಂತೇಳಿ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಇದು ಇಲ್ಲ ಅಂತ ಆದರೆ ಯಾಕೆ ಹೋಗ್ಬೇಕು ಸರ್ ಅಂತ ಒಂದು ಅವರಿಗೆ ಈ ಸತ್ತದ ಮೇಲೆ, ಡೆತ್, ಒಬ್ಬರು ಡೆತ್ ಆದ ಮೇಲೆ ಅವರಿಗೆ ಆ ಥರ ಇಲ್ಲ ಅಂತ ಆದರೆ ಇದನ್ನು ಇಷ್ಟೊಂದು ಕಷ್ಟಪಟ್ಟು ಎಲ್ಲವನ್ನು ಕರ್ಕೊಂಡು ಯಾಕೆ ಅಲ್ಲಿ ಇದು ಬಿಡ್ಲಿಕ್ಕೆ, ಪಿಂಡ ಬಿಡಲಿಕ್ಕೆ ಅಂತ ಹೇಳ್ತಾರೆ, ಯಾಕೆ ಹೋಗ್ಬೇಕು?
ಹ್ಮ್ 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 ಈಗ ನೀವು ಈಗ ಸಮಾಜದಲ್ಲಿ ಎರಡು ವರ್ಗದ ಜನ ಇದ್ದಾರೆ.
ಹೌದು ಸರ್,
ಒಂದು ಈ ದೆವ್ವ ಪ್ರೇತಾದಿಗಳು ಇಲ್ಲ ಅಂತ ಹೇಳುವವರು ಒಂದು ಜನ ವರ್ಗ ಇದ್ದಾರೆ.
ಹೌದು
ಇನ್ನೊಂದು ವರ್ಗದವರು ಎಲ್ಲವೂ ಇದೆ ಅಂತ ಹೇಳುವ ಜನಗಳು ಇದ್ದಾರೆ.
ಹೌದು.
ಈಗ ನೀವು ಏನು ಹೇಳ್ತೀರಿ ಈ ಜನಗಳಿಗೆ? ಏನು ಹೇಳ್ತೀರಿ? ದೆವ್ವ ಪ್ರೇತ ಇದೆ ಅಂತ ಹೇಳುವವರಿಗೆ ಏನು ಹೇಳ್ತೀರಿ? ಇಲ್ಲ ಅಂತ ಚಾಲೆಂಜ್ ಮಾಡುವವರಿಗೆ ಅಂತ ಹೇಳಿ ಏನು?
ಇದೇ ಒಂದು 75% ಇದೇ ಇದೆ, 90% ಹೇಳ್ಬೋದು.
ಹ್ಞೂ
ನಾನು ನೋಡಿದ್ದೇನೆ ಕಣ್ಣಾರೆ, ಒಂದು 5-6 ಸಲ ನಾನು ನೋಡಿದ್ದೀನಿ.
5-6 ಸಲ.
5-6 ಸಲ ನೋಡಿದ್ದೀನಿ. ಒಂದು ಆಟೋದಲ್ಲಿ ಹೋಗುವಾಗ ನನಗೆ ದಾರಿ ತಪ್ಪಿಸಿದೆ.
ಹ್ಞೂ
ನಾನೇ ಒಮ್ಮೆ ಒಬ್ಬರನ್ನು 1 ಗಂಟೆ ರಾತ್ರಿಯಲ್ಲಿ ನಾನು ಎಚ್ಚರಿಕೆಯಲ್ಲೇ ಇದ್ದು ಬಾಡಿಗೆ ಹೋಗ್ತಾ ಇರೋ ಒಂದು 7-8 ತಿಂಗಳ ಮುಂದುಗಡೆ ಬಸ್ ಸ್ಟ್ಯಾಂಡ್ ಕಡೆ ಅಲ್ಲೇ ಒಂದು 3 ಜನ ಒಂದು ವರ್ಷದಲ್ಲಿ, 1.5 ವರ್ಷದಲ್ಲಿ ಎಲ್ಲ ಸ್ಪಾಟ್ ಆಯಿತು, ಆಕ್ಸಿಡೆಂಟ್ ಥರ ಆಗಿ ಸ್ಪಾಟ್ ಆಯಿತು ಸುಳ್ಯ ಬಸ್ ಸ್ಟ್ಯಾಂಡಲ್ಲಿ, ನಮ್ಮ ಆಟೋ ಸ್ಟ್ಯಾಂಡಿನ ಮುಂಭಾಗದಲ್ಲಿ.
ಹ್ಞೂ ಎಲ್ಲಿ? ಹ್ಞೂ ಹ್ಞೂ
ಅದೇ ಇದರಲ್ಲಿ ಒಂದು ಸ್ಪಾಟ್ ಆಗಿ 1.5-2 ವರ್ಷದಲ್ಲಿ ಒಂದು 3-4 ಜನ ಹೋಗಿದ್ದಾರೆ.
ಹ್ಞೂ
ಅದೇ ಸೈಡಲ್ಲಿ ನಾವು ಆಟೋ ಇಡ್ತಾ ಇರೋದು ರಾತ್ರಿಯಲ್ಲಿ. ಅಲ್ಲಿಂದಲೇ 1 ಗಂಟೆ ರಾತ್ರಿಯ ಸಮಯದಲ್ಲಿ ನಾನು ಬಾಡಿಗೆ ಬಂದಾಗ ಮಿತ್ತಡ್ಕ ಅಂತ ಹೇಳುವಂಥ ಪ್ರದೇಶದಲ್ಲಿ ಮಿತ್ತಡ್ಕಕ್ಕೆ ಹೋಗ್ಬೇಕು ಅಂತೇಳಿ ಒಬ್ಬರು ಜೆಂಟ್ಸ್ ಹತ್ತಿದ್ರು. ಅವರನ್ನು ಕರ್ಕೊಂಡು ಹೋಗಿ ಅಲ್ಲಿ ಬಿಟ್ಟ ಸಂದರ್ಭದಲ್ಲಿ ಇನ್ನೊಬ್ಬರು ಯಾರೋ ಆಟೋಕ್ಕೆ 1.5 ಗಂಟೆ ರಾತ್ರಿ ನನ್ನ ಆಟೋಕ್ಕೆ ಹತ್ತಿದ್ದಾರೆ. ನನಗೆ ಅಲ್ಲಿಂದ ಗಾಡಿಯನ್ನು ನಾನು ಟರ್ನ್ ಮಾಡಿದ್ದೀನಿ ಸುಳ್ಯ ಕಡೆ. ಮತ್ತೆ ನನಗೆ ಗೊತ್ತಾಗ್ತಾ ಇರುವಂಥದ್ದು ಅರಂಬೂರು ಅಂತ ಹೇಳಿ, ಸರಳಿಕುಂಜ ಅಂತ ಹೇಳುವಂಥ ಒಂದು ಜಾಗದಲ್ಲಿ ಮಾತ್ರ ಗೊತ್ತಾಗ್ತದೆ ಸರ್. ನಾನು ಇಲ್ಲಿಗೆ ಹೇಗೆ ಬಂದೆ, ಯಾಕೆ ಬಂದೆ ಅಂತ ನೋಡುವಾಗ, ತಿರುಗಿ ನೋಡುವಾಗ ಯಾರೂ ಇಲ್ಲ ಸರ್.
ಅಂಥ ಸಂದರ್ಭ ಅದು ಕೂಡ ಹಾಗೆ ಕಣ್ಣು ಕಟ್ಟುವ ಹಾಗೆ ಅಂಥದ್ದಿಲ್ಲ ಅಂತ ಆದರೆ ಹೇಗೆ ಹೋಗ್ತೇವೆ ಸರ್? ಈಗ ಹಾಗೆಲ್ಲ ನಿದ್ರೆಯಲ್ಲಿ ಹೋಗ್ಲಿಕ್ಕೆ ಅಷ್ಟು ದೂರಕ್ಕೆ ಹೋಗಕ್ಕೆ ಸಾಧ್ಯವಾ? ಒಂದು ಗಾಡಿಯಲ್ಲಿ ಅಷ್ಟೊಂದು ಟರ್ನ್ಗಳಿರ್ತವೆ, ಎಲ್ಲ ಇರ್ತದೆ. ಹಾಗಿದ್ದರೆ ಇಂಥದ್ದೊಂದು ಇಲ್ಲ, ಕಣ್ಣು ತಪ್ಪಿಸೋದಿಲ್ಲ, ಈ ಥರ ಇಲ್ಲ ಅಂತಾದರೆ ಅಷ್ಟು ದೂರಕ್ಕೆ ಹೋಗೋಕ್ಕೆ ಒಂದು ನಿದ್ದೆಯಲ್ಲಿ ಅಷ್ಟು ಡ್ರೈವಿಂಗ್ ಮಾಡಲಿಕ್ಕೆ ಸಾಧ್ಯವಾ ಒಂದು ಮನುಷ್ಯನಿಗೆ?
ಹ್ಞೂ
ಆಗೋದಿಲ್ಲ, ಖಂಡಿತ ಆಗೋಲ್ಲ.
ಹ್ಞೂ
ಜನಗಳು ಮತ್ತು ಹೈಲೈಟ್ ಆಗಲಿಕ್ಕೆ ಬೇಕಾಗಿ ನಾನು ಏನಾದರೂ ಕೆಲಸ ಮಾಡಿದರೆ ಹಾಗೇನಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಅವರು ಮೇಲೆ ಬರಬೇಕು, ಇನ್ನೊಬ್ಬರು ಮೇಲೆ ಬರಬೇಕು. ಇದು ಒಂದು ಪದ್ಧತಿಯಾಗಿ ಹೋಗಿದೆ ಈಗ.
ಓಕೆ, ಇಷ್ಟೆಲ್ಲ ಕೆಲಸಗಳನ್ನು ನೀವು ಮಾಡಿದ ನಂತರ ನೀವು ನಿಮ್ಮ ಸಮಾಜ ಗುರುತಿಸಿದೆ, ಎಲ್ಲವನ್ನು ನೀಡಿದೆ. ಈಗ ನಿಮಗೆ ಅಂದರೆ ನೀವು ಹೇಳ್ತಾ ಇದ್ರಿ ಈ ಥರದ್ದು ಇದೆ, ಯಾಕೆ ಗುರುವಪ್ಪ ಅವರು ಲಾಸ್ಟ್ ಟೈಮ್ ಹೇಳಿದ್ದು ಇದೆ ಅಂತ, ನೀವು ಕೂಡ ಅದೇ ಮಾತನ್ನು ಹೇಳಿದ್ರಿ, ಇದೆ ಅಂತಲೇ ಹೇಳಿದ್ರಿ.
ಹೌದು, ಇದೆ ಸರ್.
ಇನ್ ಕೇಸ್ ಈಗ ನಾಳೆ ನಿಮಗೂ ಯಾರಾದರೂ ಚಾಲೆಂಜ್ ಮಾಡ್ಬೋದು,
ಚಾಲೆಂಜ್ ಮಾಡಿದರೆ ಅವರು 1 ಗಂಟೆ ರಾತ್ರಿ ಒಬ್ಬನಾಗಿಯೇ ಬರಬೇಕು.
ಜನ ಕಟ್ಟಿಕೊಂಡು ಬರ್ಬಾರ್ದು, ಟೀಮು ಮಾಡಿಕೊಂಡು ಬರೋದಲ್ಲ.
ಜನ ಗಟ್ಟಿ ಬರೋದಲ್ಲ, ಧೈರ್ಯ ಅಂತ ಹೇಳುವಂಥದ್ದು. ಟೀಮು ಮಾಡೋದು ಸರ್. ಇವಾಗ 1 ಗಂಟೆ ರಾತ್ರಿ ನಮಗೆ ಫೋನ್ ಬರುತ್ತೆ, ಇದು ಅಚ್ಚವರೇ ನಿಮಗೆ ಒಂದು ಬಾಡಿ ತಗೊಂಡು ಹೋಗ್ಲಿಕ್ಕಿದೆ, ಕಾಡು ಪ್ರದೇಶ ಇರ್ತದೆ, ಅಲ್ಲ ಆನೆ ಇರ್ಬೋದು, ಕಾಡು ಕೋಣ ಇರ್ಬೋದು.
ಹಾಂ
ಅಂಥ ಪ್ರದೇಶದಲ್ಲಿ ನಾವು ಅಲ್ಲಿಗೆ ಆನೆ ಇದೆ, ಕಾಡು ಕೋಣ ಇದೆ, ಪೀಡೆ ಇದೆ, ಪಿಶಾಚಿ ಇದೆ ಅಂತ ಹೇಳಿದರೆ ನಮಗೆ ಹೋಗೋದಿರ್ಲಿಕ್ಕೆ ಆಗೋದಿಲ್ಲ, ಅನಿವಾರ್ಯ. ನೀವು ಕರೆದಾಗ ಬಾಡಿಯನ್ನು ತಗೊಂಡು ಹೋಗಲೇಬೇಕಾಗ್ತದೆ. ಆವಾಗ ಆಕಸ್ಮಿಕವಾಗಿ ಕಾಣ್ತದೆ. ಆ ಥರ ಒಬ್ಬನೇ ಆಗಿ ಹೋಗಿ ಬರಬೇಕು. ಅಂಥ ಪ್ರದೇಶಗಳೆಷ್ಟೋ ಇದೆ. ನಮ್ಮ ಸುಳ್ಯ ಕಡೆ ಇದೆ, ಸುಳ್ಯದಲ್ಲಿ ಮಿತ್ತಡ್ಕ ಅಂತ ಹೇಳುವಂಥ ಪರಿಸರ ಅಲ್ಲಿದೆ. ಮತ್ತು ನಾನು ನೋಡಿದ ಕಡೆ ಹೇಳ್ತಾ ಇರೋದು ಪೆರಾಜೆ ಕಡೆಯಲ್ಲಿಯೂ ಇದೆ. ಮತ್ತು ನಮ್ಮ ಸುಳ್ಯದಿಂದ ಒಂದು 6 ಕಿಲೋಮೀಟರ್ ಮುಂದ್ಗಡೆ ಅಡ್ಕಾರ ಅಂತ ಹೇಳುವಂಥ ಪ್ರದೇಶದಲ್ಲಿ ಒಂದು ಟರ್ನು ತಿರುವು ಎಲ್ಲ ಇದೆ. ಅಲ್ಲಿ ಒಂದು 5-6 ಜನ ಸ್ಪಾಟ್ ಆದ ಒಂದು ಜಾಗ ಇದೆ, ಅಲ್ಲಿಯೂ ಇದೆ. ಮತ್ತು ನಮ್ಮ ಇಲ್ಲಿ ಬೆಳ್ಳಾರೆ ಹೋಗುವಂಥ ಜಾಗದಲ್ಲಿ ಬ್ಯಾಂಗಮಲೆ ಅಂತ ಒಂದು ಜಾಗ ಇದೆ, ಅಲ್ಲಿ ಒಂದು ಕೆರೆ ಇದೆ, ಆ ಕೆರೆ ಅದರಲ್ಲಿ ಅಲ್ಲಿಯೂ ಕೂಡ ಇದೆ.
ಹ್ಞೂ
ನಾನು ನೋಡಿದ ಅಂಥ ಪ್ಲೇಸನ್ನು ನಾನು ಹೇಳಿದ್ದು.
ಈಗ ನೀವು ಆ್ಯಂಬುಲೆನ್ಸಲ್ಲೇ ಹೋಗ್ತಾ ಇರ್ತೀರಿ, ನಿಮಗೆ ಆ್ಯಂಬುಲೆನ್ಸಲ್ಲಿ ಹೋಗುವಾಗ ಎಷ್ಟೋ ಬಾಡಿಗಳನ್ನು ತಗೊಂಡು ಹೋಗ್ತಾ ಇರ್ತೀರಿ.
ಹೌದು ಸರ್,
ಆವಾಗ ನಿಮಗೆ ಆ್ಯಂಬುಲೆನ್ಸಲ್ಲಿ ವಾಹನದಲ್ಲಿ ಯಾರೋ ಹೇಳ್ತಾ ಇದ್ರು ಅಚ್ಚುನ ಗಾಡಿ ಹಿಡಿದು ಸೌಂಡ್ ಆಪುಂಡಿಗೆ ಅಂತ.
ಹಲವಾರು ಸಲ ಆಗಿದೆ ಸರ್. ಒಳ್ಳೆ ರಾತ್ರಿ ಕತ್ತಲೆ ಹೊತ್ತಲ್ಲಿ ಏನು ನಿಶಬ್ದವಾಗುವಂಥ ಟೈಮ್ ಇರುತ್ತೆ, ಬರ್ತದೆ ಸರ್.
ಹ್ಞೂ
ಆ ಟೈಮಲ್ಲೆಲ್ಲ ಮಾತಾಡೋದಾಗಲಿ, ಸಣ್ಣ ರೀತಿಯಲ್ಲಿ ಮಾತಾಡೋದು, ಮಗು ಅಳುವುದಾಗಲಿ, ಈ ಥರ ಎಲ್ಲ ನನಗೆ ಹಲವಾರು ಸಲ ಆಗಿದೆ ಸರ್, ಹಲವಾರು ಸಲ ಆಗಿದೆ.
ಹ್ಞೂ ಆಗಿದೆ.
ನಾನು ಮಂಗಳೂರೆಲ್ಲ ಹೋಗಿ ಬರುವ ಹೊತ್ತಿಗೆ ಒಳ್ಳೆ ಮಳೆ ಟೈಮಲ್ಲಿ ಎಲ್ಲ ಫುಲ್ ಮಾತಾಡೋದೇ ಕೇಳ್ತಾ ಇತ್ತು ಸರ್. ನಾನು ಅಂದ್ಕೊಂಡೆ ಯಾರೋ ಪಾರ್ಟಿಯವರು ನನ್ನ ಗಾಡಿಯಲ್ಲಿ ಬಂದಿದ್ದಾರೆ ಅಂತ, ತಿರುಗಿ ನೋಡಲಿಕ್ಕೆ ಆಗೋದಿಲ್ಲ ಅಂತ ಒಂದು ಮಳೆ ಬರ್ತಾಯಿತ್ತು. ಮತ್ತು ಗಾಡಿಯಲ್ಲಿ ನಿಲ್ಲಿಸಿ ನೋಡುವಾಗ ಏನಿಲ್ಲ ಸರ್. ನನಗೆ ಅನುಭವ ಇದೆ, ಹಲವಾರು ಸಲ ಅನುಭವ ಇದೆ. ನಾನು ಎಷ್ಟೋ ಸಲ ನೋಡಿದ್ದೆ ಇದೇ ಸೌಂಡ್ ಕೇಳುವುದಾಗಲಿ.
ಎಷ್ಟೋ ಸಲ
ನನ್ನ ವೈಫಿಗೂ ಕೂಡ ಮಗು ಅಳುವುದು. ನಾನು ಗಾಡಿ ಇಟ್ಟು ಬ್ಯಾಂಗ್ಳೂರಿಗೆ ನಾನು ಬಂದು ಹೋಗ್ತಿರುವಾಗ ರಾತ್ರಿ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಗಾಡಿಯೊಳಗೆ ಮಗು ಅಳ್ತಾ ಇದೆ ಅಂತ ವೈಫ್ ಹೇಳಿದರು.
ವೈಫ್ ಹೇಳಿದ
ಹೊರಗೆ ಅವಳು ಒಂದು 11 ಗಂಟೆಗೇನೋ ಹೊರಗೇನೋ ನೋಡಲಿಕ್ಕೆ ಬರುವ ಹೊತ್ತಲ್ಲಿ ವೈಫು ಕೂಡ ಹೇಳ್ತಾರೆ ಮಗು ಅಳುವುದು ಕೇಳ್ತಾ ಇದೆ ಅಂತ ನನಗೆ ಫೋನ್ ಮಾಡಿ.
ಗಾಡಿ.
ಮತ್ತೊಂದು ಸಲ ಸೈರಾನ್ ಆಗಿದ್ದು ಆಟೋಮೆಟಿಕಲ್ಲಿ. ಅವಳು ಬಾಗಿಲು ತೆಗೆದು ಓಪನ್ ಮಾಡುವ ಹೊತ್ತಲ್ಲಿ ಯಾರೂ ಇಲ್ಲ. ಆವಾಗ ಫಸ್ಟ್ ಟೈಮಲ್ಲಿ ಅಲ್ಲಿ ಗೇಟ್ ಇದೆ ಸರ್, ಗಾಡಿ ಒಳಗೆ ಇಡ್ತೀವಿ ಗೇಟ್ ಒಳಗೆ. ಗೇಟ್ ಹತ್ರ 2 ಜನ ನಿಂತುಕೊಂಡಾಗೆ ಆಯ್ತಂತೆ. ಹಾಗೆ ಈಗ ಅವಳು ಡೋರ್ ತೆಗೆದು ನೋಡುವಾಗ ನಿಂತಾಗೆ ಆಯಿತು. ಮತ್ತು ಸೈರನ್ ಆಟೋಮೆಟಿಕ್ ಆಫ್ ಆಯ್ತು ಸರ್.
ವೈಫು ನೋಡಿದ್ದಾರೆ. ಹಲವಾರು ನನ್ನ ಫ್ರೆಂಡ್ಗಳಿದ್ದಾರೆ ಸರ್, ಅವರು ಹೇಳ್ತಾರೆ ಇಲ್ಲ ಅಂತಾದರೆ ನಾನು ಎಲ್ಲಿ ನೀವು ಕರ್ದಲ್ಲಿ ಬಂದು ದೇವಸ್ಥಾನವಾಗಿ ನೀವು ಎಲ್ಲಿ ನಂಬ್ತೀರ ಪಲ್ಯ ಎಲ್ಲಿ ಅಲ್ಲಿ ಬಂದು ಕೂಡ ನಾವು ಕೈ ಇಟ್ಟು ಹೇಳಿ ರೆಡಿ, ನಾನು ನೋಡಿದ ವಿಷಯವನ್ನು ಅಂತ ಹೇಳ್ತಾರೆ. ಒಂದು 5-6 ಜನ ಎಲ್ಲ ಈಗ ನಾವು ಇಲ್ಲೇ ಇಲ್ಲ ಅಂತ ಹೇಳಿ ಒಂದು ನಮ್ಮ
ಈಗ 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 ನೀವು ಹೇಳಿದ್ರಿ ಇಲ್ಲ ಇಲ್ಲ ಅಂತ ಹೇಳುವವರಿಗೆ ಅವ್ರು ಪ್ರಮಾಣ ಮಾಡ್ತೀನಿ ಅಂತ.
ಹಾಂ
ಇನ್ ಕೇಸ್ ನೀವು ಎಲ್ಲಿಯಾದರೂ ಇದಕ್ಕೆ ಯಾರೋ ಬರುವವರು ಯಾರೋ ಬರ್ತಾರೆ, ಯಾವ ಥರ ಬರಬೇಕು ಅವರು? ಸುಮ್ಮನೆ ಇದು ಮಾಡಬಾರ್ದು, ಚಾಲೆಂಜ್ ಮಾಡಬಾರ್ದು.
ಅಲ್ಲ, ಚಾಲೆಂಜ್ ಅಂತ ಹೇಳಿ ಅಲ್ಲ, ಅವರು ಒಬ್ಬರಾಗಿಯೇ ಒಂಟಿಯಾಗಿಯೇ ಬರಬೇಕು.
ಹಾಂ
ಒಂಟಿಯಾಗಿ ಬಂದು ನಾನು 2, 3, 4 ಕಡೆ ಜಾಗ ಹೇಳಿದೆಲ್ಲ ಸರ್, ಅಂಥ ಕಡೆಗೆ ಅವರು ಒಬ್ಬರೇ ಆಗಿ ಬಂದು ಅಲ್ಲಿ ಕಾಣ್ತದಾ ಇಲ್ವಾ ಅಂತೇಳಿ ಅವರು ಬಂದು ನೋಡಬೇಕು.
ಹ್ಞೂ ಅದು ಒಂದೆರಡು ದಿವಸದಲ್ಲ, ಒಂದು ಒಂದು ತಿಂಗಳೆಲ್ಲ ಬರಬೇಕು.
ಅದೇ ಒಂದು ಅದು ಒಂದು ಸರ್. ಇವಾಗ ನಾವು ಬಂದಿದ್ದು, ನಾನು ಹುಟ್ಟಿದ ಮೇಲೆ ಜೀವನದಲ್ಲಿ ಇಲ್ಲಿಗೆ ಫಸ್ಟು ಬಂದಿದ್ದು ಸರ್.
ಹ್ಞೂ
ಆವಾಗ ನೀವು ಎಲ್ಲ ಕಡೆಯಿಂದ ನಮ್ಮ ಪರಿಚಯ ಸ್ನೇಹಿತರಾಗಿರ್ತೀರಿ, ನೀವು ನನ್ನನ್ನು ಕಾಣುವುದಿಲ್ಲ ಇಲ್ಲಿ ಬಂದ ಮೇಲೆ ಆ ಅಚ್ಚು ಬಂದ ಅಲ್ಲ ಹೇಮಂತ್ ಸರ್ ಬಂದ್ರ ಅಂತೇಳಿ. ಅದೇ ಥರ ನಾವು ಬರುವ ಇದರಲ್ಲಿ ಅಟ್ಯಾಕ್ ಆಗುವುದಲ್ಲದೆ ಅದಕ್ಕಾಗಿ ನಮ್ಮನ್ನು ಕಾದಿಟ್ಟು ಬರುವಂಥದ್ದಲ್ಲ ಆತ್ಮ ಅಂತ ಹೇಳುವಂಥದ್ದು.
ಹ್ಞೂ ಅಂದರೆ ಅಚ್ಚವರು ಹೇಳ್ತಾ ಇದ್ದಾರೆ, ಆತ್ಮಕ್ಕೆ ಸಾವಿಲ್ಲ, ದೇಹಕ್ಕೆ ಸಾವಿರ್ಬೋದು. ಇಲ್ಲಿ ನೋಡ್ಬೋದು ಎಷ್ಟೊಂದು ದೇಹಗಳು ಇವತ್ತು ಹೊತ್ತುತ್ತಾ ಇದೆ, ಎಷ್ಟೊಂದು ದೇಹಗಳು ಇವತ್ತು ಯಾವ ಥರ ಮಣ್ಣಲ್ಲಿ ಮಣ್ಣಾಗೋದು ಅಂತ ಹೇಳ್ತೇವೆ, ಬೆಂಕಿಯಲ್ಲಿ ಸುಟ್ಟು ಚಿತೆಯಲ್ಲಿ ಬೇಯ್ದು ಅದು ಯಾವ ಥರ ಇವತ್ತು ಇದಾಗ್ತಾ ಇದೆ.
ಹೌದು ಹೌದು ಸರ್,
ದಿವಸಕ್ಕೆ ಇಷ್ಟೆಲ್ಲ ಬಾಡಿಗಳನ್ನು ಒತ್ತಿಸ್ತಾರೆ. ಯಾಕೆಂದರೆ ಮತ್ತೆ ಹುಟ್ಟಬಾರ್ದು, ನೇರವಾಗಿ ಸ್ವರ್ಗಕ್ಕೆ ಹೋಗಬೇಕು ಅನ್ನುವಂತಹ ಭಾರತೀಯರ ಧಾರ್ಮಿಕ ಭಾವನೆ, ಹಿಂದೂಗಳ ಧಾರ್ಮಿಕ ಭಾವನೆ ಅದು.
ನೋಡಿದೆ. ಹೌದು ಸರ್,
ಆ ಧಾರ್ಮಿಕ ಭಾವನೆಯಿಂದಲೇ ಇವತ್ತು ಗಂಗಾ ನದಿಯ ಸುತ್ತಮುತ್ತ ಇಷ್ಟು ಜನ ಸೇರಿದ್ದಾರೆ, ಇಷ್ಟೊಂದು ಜನ, ಎಷ್ಟೋ ಜನ ಇದಕ್ಕೆ ಪಿತೃಪಾಲನೆ ಅಂದರೆ ಚಿತಾಭಸ್ಮವನ್ನು ಗಂಗೆಗೆ ಅರ್ಪಿಸುವುದು, ಅದನ್ನು ಕೂಡ ಮಾಡ್ತಾರೆ. ಪ್ರತಿಯೊಂದರಲ್ಲೂ ಕೂಡ ಒಂದು ಆಚರಣೆಯಲ್ಲಿ ಒಂದು ಅದರದೇ ಆದಂತಹ ಒಂದು ಅರ್ಥ ಇರ್ತದೆ. ಆ ಅರ್ಥವನ್ನು ಹಿರಿಯರು ಮಾಡಿಕೊಂಡು ಬಂದಿದ್ದಾರೆ. ಹಾಗೆಯೇ ನಾವು ಕುಲೆ ಮದಿಮೆ ಅಂತ ಹೇಳ್ತೇವೆ, ನಾವು ಕೊಲೆಗಳಿಗೆ ಮದಿಮೆ ಮಾಡ್ತೇವೆ.
ಅದು ಹೌದು ಹಾಗೆ ಸರ್.
ಅದು ಯಾಕೆ ಮಾಡ್ತಾರೆ? ನಮ್ಮ ತುಳುನಾಡಿನಲ್ಲಿ ಭಾರಿ ಫೇಮಸ್ ಅದು ಕುಲೆ ಮದಿಮೆ ಅಂತ. ಕುಲೆಗಳೇ ಇಲ್ಲ ಅಂತ ಹೇಳಿದ ಮೇಲೆ ಕುಲೆ ಮದಿಗೆ ಯಾಕೆ ಮದುವೆ ಮಾಡಬೇಕು ಅನ್ನೋ ಪ್ರಶ್ನೆ ಬರ್ತದೆ.
ಅದೇ ಸುಳ್ಯದಲ್ಲಿ ಮಶಾನದ ಒಂದು ವಿಡಿಯೋ ವೈರಲ್ ಆಯ್ತು ಸರ್, ನೀವೇ ಮಾಡಿದ್ದು.
ಹಾಂ ಹ್ಞೂ ಹೌದು.
ಆ ಮಾಡಿದರಲ್ಲಿ ಎಲ್ಲರೂ ಸುಮಾರು ತರ್ಕದಲ್ಲಿ ಆಯಿತು, ಇಲ್ಲ ಇದೆಯಾ ಇಲ್ಲ ಅಂತೇಳಿ ಏನೋ ಜನಗಳು ಕಮೆಂಟ್ ಹಾಕ್ಲಿಕ್ಕೆ ಆಯಿತು.
ಹ್ಞೂ
ಅದೇ ಟೈಮಲ್ಲಿ ಒಂದು ತಿಂಗಳಲ್ಲಿ ಅದೇ ಸುಳ್ಯದಲ್ಲಿ 3-4 ಕೊಲೆ ಮದುವೆ ಆಯಿತು.
ಹ್ಞೂ
ಇಲ್ಲದಾದರೆ ಯಾರು ಮಾಡಿದೆ ಹೇಳಿ?
ಇದೆಲ್ಲ ತರ್ಕ ಇಲ್ಲ ಇಲ್ಲ ಅಂತ ಹೇಳೋ ಮಧ್ಯೆನೇ 4 ಕೊಲೆ ಮದುವೆ ಆಯಿತು.
2-3 ಕೊಲೆ ಮದುವೆ ಆಯಿತು. ನಾನು ನೋಡಿದೆ, ನಾನು ಎಲ್ಲ ಕೇಳಿದ್ದೇನೆ, ಪೇಪರಲ್ಲೆಲ್ಲ ಬಂತು, ನ್ಯೂಸೆಲ್ಲ ಬಂತು, ಮಾಡಿದ್ದು ಹೌದು.
ಹ್ಞೂ
ಜನಗಳಲ್ಲಿ ವಿಚಾರಣೆ ಮಾಡುವಾಗ ನಮ್ಮ ಸಂಪ್ರದಾಯದಲ್ಲಿ, ನನಗೆ ಹಿಂದೂ ಸಂಪ್ರದಾಯದಲ್ಲಿ ಹೀಗೆ ಉಂಟು ಅಂತ ಗೊತ್ತಿರಲಿಲ್ಲ.
ಹ್ಞೂ
ಇಂಥ ಸಂಪ್ರದಾಯದಲ್ಲಿ ನಾವು ಮದುವೆ ಆಗದ ಅವರು ಯಾರಾದರೂ ಡೆತ್ ಆದರೆ, ಮದುವೆ ಆಗದ ಹೆಣ್ಣು ಮಕ್ಕಳು ಡೆತ್ ಆದರೆ, ಅಲ್ಲ ಏನಾದರೂ ಈ ಥರ ಆದರೆ ನಾವು ಈ ಥರ ಗಂಡ ಹೆಣ್ಣು ಜೋಡಣೆ ಮಾಡಿ ನಾವು ಒಂದು ಮದುವೆ ಆಗುವಂಥ ಪದ್ಧತಿ ನಮ್ಮಲ್ಲಿದೆ, ನಮ್ಮ ಅದು ಸಂಪ್ರದಾಯದಲ್ಲಿ ಹಾಗೆ ಇದೆ, ಇಲ್ಲಾಂದರೆ ಮುಂದಕ್ಕೆ ನಮಗೆ ಪ್ರಾಬ್ಲಮ್ ಆಗ್ತದೆ, ತೊಂದರೆ ಆಗ್ತದೆ ಅಂತ ಹೇಳಿ ಅದು ಮಾಡುವುದಂತಂದು ಹೇಳಿದರು.
ಅದನ್ನು
ಅದು ಆ ಥರ ಹೇಗೆ ಅಂತ ಹೇಳಿದರೆ, ಹೆಣ್ಣಿನ ಕಡೆಯವರು ಬರಬೇಕು, ಗಂಡಿನ ಕಡೆಯವರು ಬರಬೇಕು, ಅವರನ್ನು ಕೂಡಿಸಿಬಿಟ್ಟು ಒಂದು ಸಂಬಂಧವನ್ನು ಸೃಷ್ಟಿಸುತ್ತಾರೆ.
ಸಂಬಂಧವನ್ನು ಸೃಷ್ಟಿಸೋದು.
ಹೇಗೆ ನಾವು ಮದುವೆಯಾಗಿ ಹೇಗೆ ಇರ್ತೀವೋ, ಈಗ ಹೆಂಡತಿ ಮನೆಯವರು ಗಂಡನ ಮನೆಯವರು ಹೇಗೆ ಹೋಗ್ತಾ ಬರ್ತಾ ಇರ್ತೀವೋ ಅದೇ ಥರ ಒಂದು ಸಂಬಂಧವನ್ನು ಸೃಷ್ಟಿಸುವುದು. ಮಗಳನ್ನು ಇಲ್ಲ ಅಂತ ಅಂದರೂ ಆ ದುಃಖ ಇರಬಾರ್ದು ಅಂತೇಳಿ ಮಗನು ಗಂಡನ ಮನೆಯವರು ಕೂಡ ಅದೇ ಥರ ಮಾಡುವಂಥದ್ದು.
ಓಕೆ, ಇದಿಷ್ಟು ನಮ್ಮ ಪ್ರಗತಿ ಅಚ್ಚು ಅವರು ಅಬ್ದುಲ್ ರಜಾಕ್ ಅವರು ಹೇಳಿದಂಥ ಮಾತು.